ಇನ್ನೊಂದ್ಸಲ ವಿವರವಾಗಿ ಹೇಳಿ. ನಾಳೆ ಬರೋ ಮಹಿಷನ್ ಸೈನಿಕರು ಏನ್ ಮಾಡ್ತಾರೆ? ಇಡೀ ಊರು ಇಷ್ಟೇ ಧಾನ್ಯದಲ್ಲಿ ಜೀವನ ನಡ್ಸೋಕ್ಕಾಗಲ್ಲ ಅಂತ ನೀವು ಅವ್ರಿಗೆ ಹೇಳಿಲ್ವಾ?
ಎಲ್ಲ ಹೇಳಿದ್ವಮ್ಮ, ನೀವು ನಮಗೆ ಸಹಾಯ ಮಾಡಬೇಕು ಅಂತ ಇಲ್ಲೇ ಉಳ್ಕೊಂಡಿದ್ದೀರಿ. ಆದ್ರೆ ಆ ಮಹಿಷಾಸುರನ್ ಕಡೆಯವ್ರಿಗೆ ಮನುಷ್ಯತ್ವ ಅನ್ನೋದೇ ಇಲ್ಲ. ನಿಮ್ಮ ಮಾತನ್ನ ಅವರು ಕೇಳೋದು ಇಲ್ಲ. ಅವ್ರ ಸೇನಾಧಿಪತಿ ಒಬ್ಬ ಇದ್ದಾನೆ, ತಮರ ಅಂತ ಅವನ ಹೆಸರು. ನಾಳೆ ಬೆಳಗಾದ್ರೆ ಅವರು ಸೈನಿಕರನ್ನ ಕರ್ಕೊಂಡು ಬರ್ತಾರೆ. ನಮ್ಮ ಬಳಿ ಇರೋ ಧಾನ್ಯನ ಕೊಡ್ಲಿಲ್ಲ ಅಂದ್ರೆ ಹೊಡಿತಾರೆ, ವಿರೋಧಿಸಿದ್ರೆ ಬಂಧಿಸ್ತಾರೆ, ಎಳ್ಕೊಂಡು ಹೋಗ್ತಾರೆ.
ಆ ಧಾನ್ಯನೆಲ್ಲ ಏನ್ ಮಾಡ್ತಾರೆ? ಎಲ್ಲ ಧಾನ್ಯನೂ ಆ ಮಹಿಷಾಸುರನ ಉಗ್ರಾಣಕ್ಕೆ ಸೇರುತ್ತಾ?
ಇಲ್ಲಮ್ಮ, ಎಲ್ಲ ಆ ಅಸುರ ಸೈನಿಕರಿಗೇನೆ, ಅವರೇ ತಗೊಂಡೋಗ್ತಾರೆ.